ಲೇ ಮಗ, ರೆಡಿ ಆದೇನು? ಬೇಗ ಒತ್ತಾಯ್ತದೆ. ಜಾನ್ವಿಗೆ ರೆಡಿ ಮಾಡ್ತಾನ ಸೀರು. ಅಯ್ಯೋ ಬಿರ್ನೆ ಬಾ ಮಗ. ಅಯ್ಯೋ, ನಿಮ್ಮ ಅಪ್ಪ ಬಂದ್ರೆ ಕುಣಿತಾನ ತಕತಾಯಿ ಅಂತ. ಅಯ್ಯೋ, ಅದೇನು ಈ ಪಾಟಿ ರೆಡಿ ಆದಿರೋ? ನಾವು ಹೋಯ್ತಾರದು ಹೆಣ್ಣು ನೋಡಕ್ಕೆ, ನೀವ್ ಹೆಂಗ್ ರೆಡಿ ಆಗಿ ಕುತ್ಕೊಂಡ್ರೆ ಹೆಂಗೆ? ಗಂಗಿ ಬರ್ತಾ ಇಲ್ವೇ? ಏನಂದ್ಲು? ಬರ್ತೀನಿ ಅಂದ್ಲಲ್ಲ, ಇನ್ನೂ ಬರ್ಲಿಲ್ವಲ್ಲ ಯಾಕೆ? ಓ, ಬಂದಾಳಂತೆ, ಬಾ ಬಿರ್ಬಿರ್ನೆ.
ಆಯ್ತಮ್ಮಿ. ಅಯ್ಯ, ಏನು ಮಾಡ್ತಿದ್ಯಲ್ಲ ರೆಡಿ ಆಗ್ಬಿಟ್ಟು? ನಡಿ ಓಮ ಬಿರ್ಬಿರ್ನೆ.
ಏ ಸುಮ್ನಿರು, ಏನ್ ಹಂಗ ಅರ್ಚ್ಕೊಂಡೆ ಬಂದಿಲ್ಲಿ? ಅಲ್ಲಿ ಜಾಜಿ ಮತ್ತೆ ಮಗಳು ಇಬ್ರು ರೆಡಿ ಆಯ್ತಾವ್ರೆ. ಸಿರ್ಕಾಗಲ್ತೆ, ಓಮ ಇರು, ರೆಡಿ ಆಯ್ತಾವ್ರೆ.
ಅವ್ರು ಯಾಕಮ್ಮಿ? ಅಯ್ಯೋ ಮಾನ್ಗೆಟ್ ಬಡ್ಡಿ ಕಣ, ಹೋಗು ನೀನು. ನಿಂಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ತೆ. ಅವ್ರು ಯಾಕೆ? ನಡಿ.
ಅದ್ಯಾಕೆ ಬಂದ್ಬಿಟ್ರೆ ಏನ್ ಮಾಡ್ಬಿಟ್ಟಾರು? ಆ, ಬಂದ್ರೆ ಏನು ಅಂತ ಅವಳು?
ಹ್ಞೂ, ಅದೇ ಕೇಳಲಿ, ಯಾಕೆ ಗಂಡನ ಮನೆ ಬಿಟ್ಬಿಟ್ಟು ಇಲ್ಲಿ ಬಂದಿದ್ದಾಳು ಅಂತ. ಅವಾಗ ಕೊಡೋ ಹೆಣ್ಣು ಕೊಡ್ದವೆ ಕಣ. ಅದೇನು ಬಾಯಿ ಮುಚ್ಕೊಂಡು ಅವಳು ಇರಲಿ, ನಡಿ ನೀನು.
ಓ, ಯಾವಳ ಅಂದ್ಬಿಟ್ಟಾಳು ಅಂತ? ಯಾವಳಂದಳು? ನಡಿ. ಓ, ಮಾತಾಡಿದ್ರೆ ನನಗೂ ಮಾತಾಡಕ್ ಬರ್ತದ ಕಣ, ಸರಿಯಾಗಿ ಹೇಳ್ತೀನಿ ಕಣ. ಓ, ಕೊಡ್ರೆ ಕೊಡ್ರಿ, ಇಲ್ಲಿ ಬ್ಯಾಡ್ದಾರ ಓರಿ ಅಂತೀನಿ. ಓ, ಅವಳ ತತ್ತೀನಿ ಬಿಟ್ಟು ನನ್ನ ಮಗಳು ನಾನು ದೂರ ಮಾಡ್ಕೊಳಕಾಯ್ತದ? ಸುಮ್ಮನೆ ನಡಿ, ಬತ್ತಾಳ್ ಕಣ.
ಅಂತ ಮಾನ್ಗೆಟ್ ಬಡ್ಡಿ ಬುದ್ಧಿ ಹೇಳಕ್ ಬರ್ತೀವಲ್ಲ, ನಮ್ಮ ಬುದ್ಧಿ ಇಲ್ಲ ಕಣ. ಅದೇನು ನೋಡ್ರಿ, ಓ ಅಲ್ಲೇ ಮಾನ ಮರ್ದಿ ಇನ್ನೂ ಕಳ್ಕತ್ತೀರಿ ಕಣ.
ಅವ್ವ, ಬೇಡ ಹೋಗವ ನೀನೆ. ಅಪ್ಪ ನೋಡಿ ಹೆಂಗೆ ಮಾತಾಡ್ತಾನೆ. ಹಂಗಂದ್ರೆ ನಾವು ಯಾರ ಮನೆ ತಕ ಬರೋಕೆ ಇಲ್ವೇನೋ. ಸರಿ ಬೇಡ ಬಿಡು, ನಾನೇನು ಬರೋದಿಲ್ಲ. ಪುಟ್ಟಿನ ಕರ್ಕೋಗ್ರಿ ಸಾಕು. ಅಯ್ಯ, ಅವನಂದ್ರಂತ ನಡಿ ನೀನೇ ನಿಂಗಡಿ. ನಿಂಗೂ ಸರ ಆಯ್ತು, ಅವನಿಗೂ ಸರ ಆಯ್ತು. ಬೇಡ ಹೋಗವ ಸುಮ್ಮನೆ. ಯಾಕೆ ಅಪ್ಪ ನನ್ನಿಂದ ಅವ್ರ ಮುಂದೆ ಎಲ್ಲ ಮರ್ಯಾದೆ ತಕ್ಕೊಳ್ಳೋದು? ಯಾಕೆ ತಕೊಬಿಟ್ಟನು? ನಡಿ ಅಲ್ಲಿ, ಸರಿಯಾಗಿ ಹೇಳ್ತೀನಿ ಕಣ ನಾನುವೇ. ಅಯ್ಯ, ಬಡ್ಕ ಸಾಯ್ತೀನಿ ಕಣವ ಇವ್ರ ತಕ ಇವ್ರ ತವ. ಆಡ್ ಮರಿನ ಕಟ್ಬೇಡ್ರಿ, ಮನೆ ಮುಂದೆ ಕಟ್ಬೇಡ್ರಿ, ಮನೆ ಮುಂದೆ ಕಟ್ಬೇಡ್ರಿ, ಹಿತ್ಲಿಗೆ ಹಾಕ್ರಿ, ಹಿತ್ಲು ಕಟ್ರಿ ಅಂತ. ಏನು ನೀವು ಮಾತನಾಡ ಕಿವಿಗಾಕತ್ತಾರ ಇವು? ಯಾರನ್ನ ಎತ್ಕಿತ್ಕೊಂಟದಾರು, ಯಾವ ಮನೆ ಹಾಳು ನನ್ನ ಮಕ್ಕಳು ಎತ್ಕಿತ್ಕೊಂಡು ಹೋಗ್ಬಿಟ್ಟಾರು ಅಂದ್ಬಿಟ್ಟು ಹಿತ್ಲು ಕಟ್ರಿ ಅಂತ ಬಡ್ಕತೀನಿ, ಕಿವಿಗೆ ಹಾಕೊಳ್ಳಲ್ರು. ಏನ ಮಾಡ್ಕೊ ಸಾಯ್ಲೇಳು. ಓ, 7 ಗಂಟೆ ಹೇಳ್ತೀವಿ ನಾವುವೇ, ಕೇಳಿಲ್ಲ ಅಂದ್ರೆ ಏನು ಮಾಡ್ಕತ್ತದೆ? ಏನು ಮಾಡ್ಕೊ ಹೋಲಿ ಬಿಡು. ಆಳ್ಗರಿ ಮುಂಡೆದು ಬೆಳಗ್ಗೆ ಸಂಜೆ ಗಂಟೆ ಬರೀ ಬಡ್ಕತಾನೆ ಇರ್ತದಲ್ಲ ಇದು. ಹಾ, ಏ ಸೊಪ್ಪಾಕಿಲ್ವಲ್ಲಿ ತಿನ್ಬಿಟ್ಟು ಬಿತ್ಕೋಕೇನು? ಮೇ ಮೇ. ಅಲ್ಲ, ಇದ್ರ ಬಾಯಿ ಮುಣ್ಣಾಕ ಏನ್ ಬಂದಿದ್ದಕ್ಕೆ? ಅಯ್ಯವ್ವ, ಅಟ್ಟಿತಾವ್ ಇರ್ಕಾಗಲ್ತು. ಬರೀ ಇದ್ರ ಗಾನನೇ ಕೇಳ್ಬೇಕಾಗ್ತದ ಕುತ್ಕೊಂಡು. ಅಗಳ ಇಷ್ಟೊತ್ತು ಇಲ್ಲ ಐತಲ್ಲ ಇದು. ಬಡ್ಕೋತ ಬಿದ್ದಿತ್ತು, ಈಗ ಎಲ್ಕೊಂಡಾಯ್ತು? ಬಾ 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 ಬಾ. ಇದು ಎತ್ತಗೊಂಡೈತಿ ಇದು, ಕರೆದ್ರು ಬರಲ್ತಲ್ಲ ಇದು. ಅಯ್ಯ ಹೋಗತ್ತಾಗ. ನೆಮ್ಮದಿ ಕೊಟ್ಟವ ಜೀವಕ್ಕೆ ಯಾವನ ನೆಮ್ಮದಿ ಕೊಟ್ಟವ ಹೇಳು? ಈ ಮಟ್ಟಿಲಿ ಇವ್ರದ್ದು ಹಿಂಸೆ, ಇದ್ಯಾವ ತಂದ್ಬಿಟ್ಟು ಇದ್ ಕಟ್ಬಿಟ್ಟು ಇದು ನನ್ನ ಪ್ರಾಣ ತಿಂತಾರ ಕಣವ ಇವರು. ಏ ಬಾ ಬಾ ಬಾ. ಎಲ್ಲ ಆಡ್ ಬಿದ್ದೋಗಿದ್ಯೆ?
ಯಾರೇನೋ ಎತ್ಕಿತ್ಕೊಂಡೋದ್ರು ಬಿಚ್ಕೊಂಡು. ಅದಕ್ಕೇನೋ ಬಡ್ಕೋತಾ ಬಿದ್ದಿತ್ತೇನೋ. ಅಯ್ಯೋ, ಬರ್ದೇನೆ ಹೋದ್ನಲ್ಲ. ಯಾರವ ಎತ್ಕೊಂಡು ಹೋದವ್ರು ಇವಾಗ? ಅಯ್ಯೋ ನನ್ನ ಸಾವಂತ್ ಮುಂಡೇರ, ಯಾರ ಎತ್ಕೊಂಡು ಹೋದವರು? ಆ, ನೀವು ತಂದಾಕ್ತಿದ್ರ ಸೊಪ್ಪು? ಅದಕ್ಕೆ ಸೊಪ್ಪು ಸದ ನೀವು ತಂದಾಕ್ತಿದ್ರ ನಮ್ಮಿ. ಎತ್ಕೋದಳ ಯಾವ ನನ್ನ ಮನೆ ಹಾಳ್ ನನ್ನ ಮಕ್ಳು ಎತ್ಕೋದ್ರು? ಬರೋ, ಯಾವ ಮನೆ ಹಾಳ್ ನನ್ನ ಮಕ್ಳ, ಯಾರು ಎತ್ಕೋದ್ರಿ ಬೇವಸಿಗಳ? ಆ, ನೀವು ತಂದಾಕ್ತಿದ್ರ? ಯಾರು ಎತ್ಕೋದರು? ಬಂದ್ಬಿಟ್ರೆ ಸರಿ. ಏನಾನ ಬರ್ಲಿಲ್ಲ ಇವಾಗ ಆಡ್ಮರಿ ನಮ್ಮ ಮನೆ ತಕ, ಹಬ್ಬ ಕಸ್ತೀನಿ ಗೊತ್ತಾದ್ಮೇಲೆ. ನಮ್ಮನೆ ಆಡ್ಮರಿನ ಕಣ್ಣಿಗೆ ಬೀಳ್ಬೇಕಿತ್ತ ನಿಮ್ಗೆ? ನಮ್ಮನೆ ಆಡ್ಮರಿನ ಬೇಕಿತ್ತ ನಿಮ್ಗೆ? ನಿಮ್ ಕಣ್ಣಿಗೆ ಹೋಗ, ನಿಮ್ ದೊಡ್ಡರೋಗ್ ಬರ. ಏನ್ ಏನ್ ಮುಂಡೆ ಮಕ್ಕಳ, ಆ, ಎಂತ ಬುದ್ಧಿ ಕಲ್ತಿದ್ದೀರಿ? ನೆರೆ ಹೊರೆ ಇಟ್ಕೊಂಡು ಇಂಥ ಮೋಸ ಮಾಡ್ತೀರಲ್ಲ ನೀವು. ಆ, ದೇವ್ರು ನಿಮ್ ಮೆಚ್ತಾನ ನಿಮ್ನ? ಸರಿಯಾಗಿ ಮಾಡ್ತಾನ ನಿಮ್ಗೆ. ಎಷ್ಟು ದಿನ ಬರ್ಗೆಟ್ ಕೂತಿದ್ರಲ್ಲ ನೀವು? ಆ, ಎಷ್ಟು ದಿನ ಬರ್ಗೆಟ್ ಕೂತಿದ್ರಿ ಅಂತ ಮಾಂಸ ಬಾಳ್ ತಿಂದೆ. ಆ, ಕೆಜಿ ಕೆಜಿ ಗಟ್ಲೆ ತಂದು ತಿನ್ನುಂಗ್ತೀರಲ್ಲ ಯಾಕೆ? ಬ್ಯಾರ ಬ್ಯಾರ ರೊಟ್ಟಿದೆ ಬೇಕಿತ್ತು ನಿಮ್ಗೆ? ಕಾಸು ಕೊಟ್ಬಿಟ್ಟು ತಿನ್ನೋಗ್ರಲ್ಲ, ಕಾಸು ಕೊಟ್ಬಿಟ್ಟು ತಿನ್ನೋಗ್ರಿ. ಯಾವ ಮುಂಡೆ ಮಕ್ಳು ಎತ್ಕೊಂಡ್ರು, ಯಾವ ಮುಂಡೆ ಎತ್ಕೊಂಡ್ರು? ಸಿಕ್ಕಾಕೊಂಡ್ಬಿಡ್ರಿ. ಸಿಕ್ಕಾಕೊಂಡ್ಮೇಲೆ ನೀವು ನೋಡ್ರಿ, ನಿಮ್ ಮುಂದೆಲ್ಲ ಹಿಡ್ದು ನನ್ನ ಡ್ರೆಸ್ ದರ್ದರ್ನ ಎಳ್ಕ ಬಂದು ಪರ್ಕೆಲ್ ಹೊಡಿಲಿ ಅಂತ ಕೇಳ್ರಿ ನಿಮ್ಗೆ. ಮುಂಡೆ ಮಕ್ಕಳ, ಆಳ್ ಬಿದ್ದೋಯ್ತೀರ ಕಣ್ರಲ್ಲ ನೀವು, ಆಳ್ ಬಿದ್ದೋಯ್ತೀರಿ. ಮಾನ ಮರ್ಯಾದಾದ್ರೂ ಒಸಿ ಇದಾದ್ರ ನಿಮ್ಗೆ? ಆ, ಒಸಿ ಇದ್ದದ್ ನಿಮ್ಗೆ? ಕಂಡವ್ರ ಮನೆಯಲ್ಲಿ ಏನೇನ್ ಮಾಡ್ತಿರ್ತಂತ ಹುಡಿಕೊಂಡ್ ತಡಿಕೊಂಡು ಇರ್ತೀರಲ್ಲ ನೀವು. ನೀವು ಅಷ್ಟು ಮಾನವಂತರಾಗಿದ್ರೆ, ನ್ಯಾಯವಂತರಾಗಿದ್ರೆ ದುಡ್ಕೊಂಡು ದುಡ್ಡು ದುಡ್ಬಿಟ್ಟು ಅಂಗಡಿ ಕಾಸು ಕೊಟ್ಬಿಟ್ಟು ನುಂಗ್ರಲ್ಲ. ಆ, ಬ್ಯಾರ ರೊಟ್ಟಿದೆ ಬೇಕಾ ನಿಮ್ಗೆ ಆಡ್ಮರಿ? ಅಯ್ಯೋ, ನಿಮ್ ದೊಡ್ಡರೋಗ್ ಬರ. ಥೂ ಮುಂಡೆ ಮಕ್ಳ, ಏನ ನಾಚಿಕೆ ಮನ ಮರದಿದೆ ನಿಮ್ಗೆ? ಎಷ್ಟು ಗುದ್ರು ಅಷ್ಟೇನೆ, ಎಷ್ಟು ಗುದ್ರು ಅಷ್ಟೇನೆಯ. ಥೂ, ನಿಮ್ಮ ಮಕ್ಕಳ ಬೆಂಕಿಕ ಕಾಣಿಸ್ಕೊಬಿಟ್ರೆ ಮಾತ್ರ ನೀವು ಏನಾನ ತಕೋದವ್ರು ನಿಂತವ್ರೆ ಅಂತ ಗೊತ್ತಾಗ್ಬಿಡ್ಲಿ ನನ್ಗೆ. ಏನ್ ಮಾಡ್ತೀನಿ ನೋಡ್ಕೊತಾರ್ರಿ. ಅಯ್ಯ ನಿನ್ನ, ನೀನ್ ಎತ್ಕೋಗಿದ ನಿನ್ ಬಾಯ್ ಮಾಡಕ? ಏನ್ ನಮ್ಮನೆ ಬೇಕಿತ್ತ ಆಡ್ಮರಿ ನಿನ್ಗೆ? ಏನಿಂತ ಬುದ್ಧಿ ಕಲ್ತಿದ್ಯ ಹೇಳು? ಏನೋ ಬಾರಿ ಒಳ್ಳೊಳ್ಳು ಅನ್ಕೊಬಿಟ್ಟಿದ್ದೆ ನಿನ್ನ. ಇಂಥವಳೊಂದು ಗೊತ್ತಿತ್ತಿಲ್ಲ ಕಣವ ತಾಯಿ. ಯಾಕ ಏ, ಇದೇನ್ ಹಿಂಗ್ ಮಾತಾಡ್ತಾ ಇದೀಯ? ನಾನೇ ನಿನ್ನ ಆಡ್ಮೇಲೆ ಎತ್ಕೋಗನೆ? ಬೇಡ ನೋಡು, ಬೇಡ ನೋಡು, ಸುಳ್ಳು ಹೇಳ್ದೆ ಮಾತ್ರ ಏನಿಲ್ಲ. ಇರೋ ಒಸಿ ಕೂಲು ನಾನು ತರ್ಬಿಟ್ಟು ಕುಣಿಸ್ತೀನಿ. ಮರುವಾದೆಯಿಂದ ನಾನು ಆಡ್ಮೇಲೆ ತಂದು ಮಡ್ಬಿಟ್ಟ ಸರಿ ಮನೆತವ. ಮುಚ್ಚಕ ಬಾಯಿ. ಯಾರಕ್ಕ ನಿನ್ನ ಆಡ್ಮರಿ ಯಾರು ಎತ್ಕೋಗಿದ್ದಾರೋ? ಯಾರು ಕದ್ದಿಲ್ಲ ಕಣ, ಸುಂಕುತ್ಕ. ಓ, ಇಟ್ಟಾಗ್ಲ ತೋರ್ತಿಲ್ಲ ಬಾಯ. ಹೋಗಲಿ, ನಮ್ಮ ಹಿತ್ಲಲ್ಲಿ ನೀರ್ ಕುಡಿತಾ ಇದೆ, ಹೋಗಿ ಎಳ್ಕ ಬರಾಗು. ಹಾ, ನಿಮ್ಮ ಹಿತ್ಲು ಬಂದು ನೀರು ಕುಡಿತಾ ಇದೆ, ಅದಕ್ಕೇನ್ ಬತ್ತು ದೊಡ್ಡಗ? ಅಲ್ಲಿ ಇಲ್ಲಿ ಯಾಕೆ ಇಲ್ಲೇ ಕುಡಿಕಾಯ್ತಿರ್ಲಿಲ್ಲ? ಅಲ್ಲಿ ಗಂಟೆ ಹೋಗ್ಬೇಕಿತ್ತದು. ಹಾ, ಅದ್ನ ಕೇಳೋಗು, ಯಾಕೆ ಬಂದಿದೆ, ಯಾಕೆ ಹೋಗಿದೆ ಅಲ್ಲಿಗೆ ಅಂತ. ಬಾಯ್ಲಿ ಬನ್ನಿ, ಎಳ್ಕೊ ಹೋಗ್ಬಾ. ನಾವೆಲ್ಲ ಹೊರಗಡೆ ಹೋಯ್ತಾವೆ, ಕೆಲಸ ಅದ್ ನಮ್ಗೆ. ಬರೀ ನಿಮ್ಮ ಆಡ್ಮರಿಗಳನ್ನ ಕಾಯ್ಕೋತ ಕೂತ್ಕೋಕಾಗಲ್ತು. ಹೋಗಿ ಎಳ್ಕೊ ಬರೋಗು ಬಾಯ್ಲಿ. ನಮ್ಮ ಹುಡುಗನ್ಗೆ ಹುಡುಗಿ ನೋಡಕ್ ಹೋಯ್ತಾವ್ ನಾವುವೇ. ಹೋಗು ಬಾಯ್ಲಿ, ತಡ ಆಯ್ತದ ನಮ್ಗೆ. ಏನ್ ಇಲ್ಲೇ ನಿಂತಿದ್ಯಲ್ಲ? ಬಾಯ್ಲಿ ಬಂದು ಎಳ್ಕ ಬಾಯ್ಲಿ. ಓ ಅಯ್ಯೋ ಮಗ, ಗೊತ್ತಾಗ್ಲಿಲ್ಲ ಕಣವ. ಓಲಿ ಬಿಟ್ಬಿಡು, ಮನ್ಸ್ಕಕ್ಕ ಬಿಡ. ಏನೋ ಅಂದ್ಬಿಟ್ಟು ಒಂದ್ ಎರಡು ಮಾತಾ. ಓಲಿ ಬಿಟ್ಬಿಡವ. ನಾನು ಬಡ್ಕೋತ ಬಿದ್ದಿತ್ತದ ಮಾಯ್ತವ. ಅಯ್ಯೋ, ಬೆಳಗಾನ ಬರೀ ಬಡ್ಕೋದೆ ಹತ್ರದು, ಏನ್ ಪ್ರಾಣ ಇಂತದೆ. ಅದಕ್ಕೆ ಯಾರೇ ಎತ್ಕೊಂಡು ಎತ್ಕಿತ್ಕೊಂಡಾದ್ರೆ ಜೋರ್ ಜೋರಾಗಿ ಬಡ್ಕೋತಿತ್ತಲ್ಲ, ಅದಕ್ಕೆ ಎತ್ಕಿತ್ಕೊಂಡಾದ್ರೆ ಅಂದ್ಬಿಟ್ಟು ಬೊಯ್ತಾ ಬಿದ್ದಿದೆ. ಅಯ್ಯೋ, ಮನ್ಸ್ಕಕ್ಕ ಬಿಡ ಕಣವ. ಅಯ್ಯೋ, ನಾನು ಕೂಕಂಡೆ ಕಣಕ, ಅದೇನು ಬರ್ದೇನೆ ಹೋಯ್ತು. ನನಗೆ ಜೋರ್ ಜೋರಾಗಿ ಬಡ್ಕೋತಾಯ್ತಲ್ಲ, ಯಾರನ್ನ ಎತ್ಕಿತ್ಕೊಂಡಾದ್ರು ಅನ್ಕೊಬಿಟ್ಟೆ. ಮನೆ ನನ್ನ ಮಕ್ಳು ಅವರೆಲ್ಲ ಊರಲ್ಲಿ. ಆಡ್ಮರಿ ಇರ್ಲಿ, ಕೋಳಿ ಇರ್ಲಿ, ಹುಂಜ ಇರ್ಲಿ, ಕುರಿ ಮರಿ ಇರ್ಲಿ, ಏನ್ ಏನ್ ಕಾಣ್ತದ ಕಣ್ಣಿಗೆ ಅದಕ್ಕೆ ಹಂಗೆ ಎತ್ಕೊಂಡೈತ್ರಲ್ಲಕ್ಕ ಅವ್ರ ಬಾಯಿ ಮಾಡಕ. ಅದಕ್ಕೆ ಕಣಕ ಹಂಗೆ ಎತ್ಕಿತ್ಕೊಂಡಾದ್ರೆ ಬಾಯದಲ್ಲಿ ಹಂಗೆ ಏನೋ ಮಾತಾಡ್ಬಿಟ್ಟೆ. ಹೋಲಿ ಬಿಡು, ಮನ್ಸ್ಕಕ್ಕ ಬಿಡ.
ಅಯ್ಯೋ ಬಿಡಕ್ಕ, ಆಯ್ತು ಬಾ. ತಡ ಆಯ್ತದ ನಮಗೆ. ಬಾಕ ಒಸಿಯ ಬಿರ್ನಿ ಅಳ್ಕ ಬಾ ನಿಮ್ಮ ಆಡ್ಮರಿಯ. ಅಯ್ಯೋ, ನಮಗೂ ತಡ ಆಯ್ತದ. ನಮ್ಮ ಮನೆಯವನು ಬಡ್ಕತ ಕೂತಾನಲ್ಲಿ, ತಡ ಆಗೋಯ್ತದೆ, ಬರ್ರಿ ಬರ್ರಿ ಬಿರ್ನಿ ಅಂತ. ಸರಿ ಸರಿ, ನಡಿಯವ ನಡಿ, ಬಂದು ಬರ್ತೀನಿ ನಡಿ. ನೋಡ್ರಪ್ಪ, ಇಲ್ಲಿ ನಾನೇ ಎಂತ ಕೆಲಸ ಮಾಡ್ಬಿಟ್ಟೆ. ನಾನೊಬ್ಳು ದಾಡ್ ಮುಂಡೆ ಕಣ ಹಾಕು. ಏ, ಎಲ್ಲ ಕಡೆನೂ ಹುಡ್ಕಿದ್ದಿದ್ರೆ ಸಿಕ್ತಿತ್ತೇನೋ. ಪಾಪ ಬೊಯ್ದಾಕ್ಬಿಟ್ಟೆ. ಪಾಪ ಇವಾಕನುವೆ ಬೊಯ್ದಾಕ್ಬಿಟ್ಟೆ. ಎಲ್ಗೋ ಹೋಯ್ತಿದ್ಲೇನೋ, ಬೊಯ್ದ್ಬಿಟ್ನಲ್ಲ ಬಾಯಿಗೆ ಬಂದಂಗೆ. ಥೂ, ಎಲ್ಲ ಆಡ್ಮರಿಯಿಂದ ಯಾಕಾದ್ರು ತಂದು ಬಿಡ್ತಾರೋ. ನನ್ನ ಮಗ ನಿಂಗೆ ಕಣ್ರಪ್ಪ. ಏ, ಎಲ್ಲ ತಂದು ಮನೆ ಮುಂದೆ ಕಟ್ಬಿಡ್ತಾನೆ, ನೋಡ್ಕೊನಾರ ನಮ್ಮೇಲೆ ಬಿಡ್ತಾನೆ. ಆಕ ಹೊಸಿ ಬಿರ್ನೆ ಬಾಯಲ್ಲಿ ಅಮ್ಮ ಮಾತಾಡುವಂತೆ. ಹ್ಞೂ, ಬಂದೆ. ಸರಿ ಕಣ್ರಪ್ಪ, ಹಾಂ, ಬರ್ತೀನಿ. ನಮ್ಮ ವಿಡಿಯೋಗಳೆಲ್ಲ ನಿಮ್ಗೆ ಇಷ್ಟ ಆಯ್ತದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಹಾಂ, ಸರಿ, ಬತ್ತಾ ಕೂಗ್ತಾವಳೆ, ಹೋಗಿ ನಮ್ಮ ಆಡ್ಮರಿನ ಹಾಕ ಬಂದ್ಬಿಡ್ತೀನಿ. ಹಾಂ, ಬರ್ತೀನಿ ಕಣ್ರಪ್ಪ. ಮೇ.